ಏ ದೋಸ್ತ, ಏನೋ ಕೆಡವಲ್ತಪ್ಪ.
ಕೇಳೋದಿಲ್ಲ.
ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಿ dhanaraj?
ಸರ್, 3 ತಿಂಗಳು ಆಗಿತ್ತಲ್ಲ ಸರ್.
ಸ್ನೇಹಿತರೆ, ನೋಡಿದ್ರಲ್ಲ, Hanumanta ಮತ್ತು dhanaraj ಅವರು ಇಬ್ಬರೂ, goutami ಮತ್ತು ಅವರ ಗಂಡ ಇಬ್ಬರು ಏನು ಕಿಸ್ ಮಾಡ್ಕೊಳ್ಳೋದಾಗಿರ್ಬೋದು, ಪಿಸು ಪಿಸು ಮಾತಾಡ್ಕೊಳ್ಳೋದಾಗಿರ್ಬೋದು, ಕೇಕ್ ತಿನ್ನಿಸೋದಾಗಿರ್ಬೋದು, ಇದೆಲ್ಲವನ್ನು ಕೂಡ ನೋಡ್ತಾ ಇದ್ರು. ಅದಕ್ಕೆ ಕಿಚ್ಚ sudeep ಅವರು ಆ್ಯಕ್ಚುಲಿ ಅದೆಲ್ಲವನ್ನು ಕೂಡ ಪ್ಲೇ ಮಾಡಿ, ಏನು ನೋಡ್ತಾ ಇದ್ರಿ, ಏನು ನೋಡೋಕೆ ಹೊರಟಿದ್ರಿ, ಒಂದು ವೇಳೆ ಕಂಟೆಂಟ್ ಸಿಕ್ಬಿಟ್ಟಿದ್ರಿ ಏನು ಮಾಡ್ತಿದ್ರಿ ಅನ್ನೋದೆಲ್ಲವನ್ನು ಕೂಡ ಕಿಚ್ಚ sudeep ಅವರು ಕೇಳ್ತಾರೆ. ಇಲ್ಲಿ ಕಿಚ್ಚ sudeep ಅವರ ತಪ್ಪು ನಮಗೆ ಕಾಣಿಸ್ತಾ ಇಲ್ಲ. ಆದರೆ ಈ goutami actually ಮನೇಲಿ ಮಾಡ್ಕೋಬೇಕಾಗಿರೋದೆಲ್ಲವನ್ನು, ಅಂದರೆ ಏನು ಈಗ ಬಿಗ್ ಬಾಸ್ ಮುಗಿದ ನಂತರ ಅವರಿಬ್ಬರು ಗಂಡ ಹೆಂಡ್ತಿರು 3 ತಿಂಗಳಾಗಿದೆ dhanaraj ಅವರು ಹೇಳ್ದ ಹಾಗೇನೆ ಮನೆಗೆ ಹೋಗಿ ಏನೇನು ಮಾಡ್ಕೋಬೇಕು ಅದೆಲ್ಲವನ್ನು ಕೂಡ ಇಲ್ಲೇ ಮಾಡಿಬಿಟ್ರೆ ಹೇಗಪ್ಪ, ಕ್ಯಾಮ್ರಾಗಳು ಇದೆ ಅನ್ನೋ ಒಂದು ಸೆನ್ಸ್ ಆದರೂ ಬೇಡವಾ? ಹಂಗಾಗಿ ಆ್ಯಕ್ಚುಲಿ dhanaraj ಅವರು ಅದನ್ನು ಫನ್ನಿಯಾಗಿ ಹೇಳ್ತಾರೆ, 3 ತಿಂಗಳಾಗಿದೆಯಲ್ವಾ, ಅದಕ್ಕೆ ಏನೇನು ಮಾಡ್ಕೋಬೋದು ಅವರು ಅಂತ ನಾವು ನೋಡ್ತಾ ಇದ್ವಿ, ಒಂದು ವೇಳೆ ಅದನ್ನೇ ರಿವೈಂಡ್ ಮಾಡ್ಕೊಳ್ತಾ ಇದ್ವಿ ಅಂತ ಇಲ್ಲಿ ಆ್ಯಕ್ಚುಲಿ ನಮ್ಮ dhanaraj ಅವರು ಹೇಳ್ತಾರೆ. ಆದರೆ ಇದ್ರ ಬಗ್ಗೆ ಜಾಸ್ತಿ ಒಂದು ಸ್ಪಷ್ಟನೆಯನ್ನು ನಮ್ಮ Hanumanta ಕೊಡಲ್ಲ. ಯಾಕೆಂದರೆ ಅವ್ನಿಗೆ ಚೆನ್ನಾಗಿ ಗೊತ್ತು ನಮ್ಮ ಇಮೇಜು ಡ್ಯಾಮೇಜ್ ಆಗಿಬಿಡುತ್ತೆ, ಅಂದರೆ ನಾವು ಪೊಲೀಸ್ ಸೀನ್ಸ್ಗಳನ್ನು ಕದ್ದು ಕದ್ದು ನೋಡ್ತೀವಿ ಅನ್ನೋ ಒಂದು ಇಮೇಜು ನಮಗೆ ಬಂದ್ಬಿಡುತ್ತೆ ಅನ್ನುವಂಥ ಒಂದು ಕ್ಲಾರಿಟಿ ಹನುಮಂತಂಗೆ ಇದ್ದಂಗೆ ಕಾಣ್ತಾ ಇತ್ತು. ಅದಕ್ಕೆ ಒಂದೊಂದು ಕ್ಲಾರಿಟಿ ನಾನು ತುಂಬ ಚೆನ್ನಾಗಿ ಕೊಟ್ಟ. ಅವರು ಕೇಕ್ ತಿನ್ನಿಸ್ತಾ ಇದ್ರಲ್ವ ಸರ್, ಅದನ್ನು ನೋಡ್ತಾ ಇದ್ವಿ ಅಷ್ಟು ಮಾತ್ರ ಇಲ್ಲಿ ಹೇಳ್ತಾನೆ. ಆದರೆ ಇಲ್ಲಿ ಆ ಇಮೇಜ್ಗೆ ಒಂದು ಡ್ಯಾಮೇಜ್ ಆಗುವಂಥ ಹೇಳಿಕೆಯನ್ನು ಕೊಡ್ತಕ್ಕಂಥದ್ದು ಫನ್ನಿಯಾಗಿ dhanaraj ಅವರು. ಅದು dhanaraj ಅವರು ಆ ರೀತಿ ಕೊಡಬಾರ್ದಾಗಿತ್ತು ಒಂದು ಕಡೆ. ಇನ್ನೊಂದು ಕಡೆ ಇಲ್ಲಿ goutami ಮತ್ತು ಅವರ ಗಂಡ ಇಬ್ಬರು ಮಾಡಿದ್ದು ಕೂಡ ತಪ್ಪು. ಇನ್ನೊಬ್ಬರ ಇಮೇಜನ್ನು ಹಾಳು ಮಾಡುವಂಥ ಕೆಲಸ ಮಾಡೋದು ಕೂಡ goutami ಮತ್ತು ಅವರ ಗಂಡನ ತಪ್ಪಾಗಿದೆ. ಎಸ್, ಆದರೆ ಇದನ್ನು ಒಂದು ಫನ್ನಿಯಾಗಿ ತಗೊಳ್ಳಿ ಅನ್ನೋದನ್ನು ನಮ್ಮ ಕಿಚ್ಚ sudeep ಅವರು ಹೇಳಿದ್ದಾರೆ, ಹಾಗೆ dhanaraj ಅವರು ಕೂಡ ಹೇಳಿದ್ದಾರೆ. ತಗೊಳ್ಳೋದು ಬಿಡೋದು ಜನಗಳಿಗೆ ಬಿಟ್ಟಿದ್ದು. ನಿಮ್ಗೇನು ಅನಿಸ್ತಿದೆ ಕಮೆಂಟ್ ಮಾಡಿ.